ಕುಂಬಾರಿ ಅಂತೇಳಿ ಈ ಊರಿಗೆ ಹೆಸರು ಬೀಳಬೇಕಂದ್ರೆ ಏನು ಕಾರಣ ನೋಡು. ಸಣ್ಣ ಕೂಸಿಗೆ ಎಬಸಿ ಕೇಳ್ರಿ, ಅದು ಹೇಳುತ್ತದ.
ಹಾ ಹಾ ಹಾ.
ನಮ್ಮ ಕುಂಬಾರಿ ಊರ ಹೆಸರು ಆ ಒಂದು ಸಣ್ಣ ಕೂಸಿಗೆ ಎಬಸಿ ಕೇಳಿದ್ರೆ ಹೇಳ್ತದ ತಂಗಿ. ಸಣ್ಣ ಪ್ರಶ್ನೆ ನನಗೆ ಕೇಳ್ತಿ ಐತ.
ಹೌದು.
ಅವಾಗ ಮಹಾದೇವ ವಿಚಾರ ಮಾಡಿ ವಿಷ್ಣುಗಂದ, ಜಲಂಧರ ದೈತನ ಮಡದಿ ಇದ್ದಂಥವ್ರಂದ ಪತಿವ್ರತಾಳ, ಆಕೆ ಪತಿವ್ರತ ತಾಕತ್ತದಿಂದ ಜಲಂಧರನ ತಾಕತ್ ಹೆಚ್ಚಾಗಲಾಗತ್ತದ, ಅವನಿಗೆ ಮರಣ ಬರಲಾಗ್ಯದ, ಆಕಿನ ಪತಿವ್ರತ ಕೆಡಸತ್ತೇಳಿ ವಿಷ್ಣುಗ್ ಹಚ್ಚುಟ್ಟಿದಿ ಮಹಾದೇವ ನೀನೇ.
ಏನಂತ? ಹೌದು.
ವಿಷ್ಣು ಜಲಂಧರನ ಹೆಂಡತಿ ವೃಂದಾನ ಮನೆಗೆ ಹೋಗಬೇಕಂದ್ರ ಹಂಗೆ ಹೋಗಿಲ್ಲ. ವಿಷ್ಣು ಜಗತ್ತದ ಒಡೆಯನೇ ಇದ್ದ, ಜಲಂಧರನ ರೂಪ ತೊಟ್ಟು ಅವನ ಹೆಂಡತಿ ಬಳಿ ಹೋದ.
ಹೌದು ಹೌದು.
ಆ ದೈತ್ಯ ಇದ್ದಂತ ಜಲಂಧರನ ಹೆಂಡತಿ ಜೊತೆ ವಿಷ್ಣು ಪರಮಾತ್ಮ ಕೂಡದ. ಇಲ್ಲಿ ಜಲಂಧರ ದೈತನ ಕೊಳ್ಳಾನ ಹೂವ ಬಾಡದಗತ್ತು.
ಹೌದು.
ಏನ್ ಹಾರದ ನೋಡು, ಬಾಡದಗತ್ತು.
ಹೌದು.
ಅವಾಗ ಜಲಂಧರ ದೈತ್ಯ ಗಾಬರಿಗೆ ಬಿದ್ದ, ಅವನಿಗೆ ಅಲ್ಲಿ ಮರಣ ಬತ್ತು. ವೃಂದ ತಿಳ್ಕೊಂಡ್ಳು, ನಾ ಪತಿವ್ರತ ಇದ್ದತೆ ತಿಳಿದಿದ ಕರೆ ವಿಷ್ಣು ಮೋಸ ಮಾಡಿ ನನಗ ನನ್ನ ಗಂಡನ ರೂಪ ತೊಟ್ಟು ನನಗ ಮೋಸ ಮಾಡಿ ಬಲಾತ್ಕಾರ ಮಾಡಿ ಕೂಡ್ಯಾನಂದ್ರ ಕಲ್ಲಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟ ಬಳಕ ಕಲ್ಲಾಗಿ ಬಿದ್ದ ಕಿದ್ದಿ ತಂಗಿ. ಕಲ್ಲ ಮುಂದೆ ವಿಷ್ಣುಗ ಯಾರು ಎಬಸ್ಕೊಂಡು ಒಯ್ದ್ರು ಮುಂದಿನ ಸಂಧಿಗೆ ವಿಷಯ ಬಿಡುಗಡೆ ಆಗಿರಬೇಕು.
ಹೌದು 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 ಹೌದು.
ನೀ ದೇವತೆ ಇದ್ದಿ, ಬರೇ ಒಂದು ದೈತನ ಹೆಂಡತಿ ಶ್ರಾಪಿಗಾಗಿ ಕಲ್ಲಾಗಿ ಬಿದ್ದಿದಿ, ವೃಂದನ ಶ್ರಾಪಿಗಾಗಿ ಕಲ್ಲಾಗಿ ಬಿದ್ದಿದಿ.
ಹೌದು. ಹಾ.
ನಿಮ್ಮ ದೇವಾದಿ ದೇವತೆಗಳಲ್ಲಿ ಆ ಕಲ್ಲನ್ನು ಹೊಳ್ಳಿ ಎಬಸಿ ವಿಷ್ಣುಗ ತಗೊಂಡು ಹೋದವರು ಯಾರು? ನಿಮ್ಮಲ್ಲಿ ಅಂತ ತಾಕತ್ತು ಯಾರಲ್ಲಿ ಅದ ಹಡದವ್ವ?
ಹಾ.
ಆ ಜಗತ್ತದೊಳಗ ನನ್ನದು ಇದ್ದುದು ತಾಕತ್ತು ನಿಮ್ಮಲ್ಲಿ ಇಲ್ಲ. ನೀವೆಲ್ಲ ಮೋಸರಿದ್ರಿ.
ಹೌದು.
ನೀವು ಎಷ್ಟು ದೇವಾದಿ ದೇವತೆಗಳಿದ್ರಿ ನೋಡು, ಪ್ರತಿಯೊಬ್ಬರು ಮೋಸ ಮಾಡೀರಿ.
ಹೌದು.
ಖರೆ ನಾವು ಹಂಗ ಮೋಸ ಮಾಡಿಲ್ಲ. ಒಮ್ಮೆ ನಂಬಿದೆವು ಅಂದ್ರ ಪ್ರಾಣ ಹೋಗಲಿ, ಖರೆ ನಂಬಿದಕ್ಕ ಮೋಸ ಮಾಡಿಲ್ಲ.
ಹೌದು ಹೌದು.
ನಂಬಿದ್ರ ಪ್ರಾಣ ಹೋಗಲಿ, ನಂಬಿದಕ್ಕ ಮೋಸ ಮಾಡಿಲ್ಲ.
ಹೌದು.
ನಮ್ಮ ಸುಮಿತ್ರಾಬಾಯಿ ನನಗೊಂದು ಮಾತ ಕೇಳಿದಳು.
ಏನು ಕೇಳ್ಯಾಡ್ರಿಪ್ಪ?
ಏ ತಂಗಿ, ನೀ ನನ್ನ ಹೊಲದಾಗ ನನ್ನ ಉತ್ತರದಾಗ ಬಂದಿದಿ, ಉತ್ತರ ನಂದು ಎಟ್ಟದ ನನಗೆ ಕೇಳಿದ್ರ ನಾ ನಿದ್ದೆಗಣಾಗ ಹೇಳ್ತಿ, ಇದು ತಿಳ್ಕುವ ನೀ.
ಹೌದು.
ಕುಂಬಾರಿ ಅಂತೇಳಿ ಈ ಊರಿಗೆ ಹೆಸರು ಬೀಳಬೇಕಂದ್ರೆ ಏನು ಕಾರಣ ನೋಡು. ಸಣ್ಣ ಕೂಸಿಗೆ ಎಬಸಿ ಕೇಳ್ರಿ, ಅದು ಹೇಳುತ್ತದ.
ಹಾ ಹಾ ಹಾ.
ನಮ್ಮ ಕುಂಬಾರಿ ಊರ ಹೆಸರು ಆ ಒಂದು ಸಣ್ಣ ಕೂಸಿಗೆ ಎಬಸಿ ಕೇಳಿದ್ರೆ ಹೇಳ್ತದ ತಂಗಿ. ಸಣ್ಣ ಪ್ರಶ್ನೆ ನನಗೆ ಕೇಳ್ತಿ.
ಹೌದು.
ಉತ್ತರ ಉತ್ತರ ದಿಶಾ ಹಿಡಿದು ಉತ್ತರ ದಿಕ್ಕಿನ ಹಿಡಿದು ದಕ್ಷಿಣ ದಿಕ್ಕಿನ ತನ ಅಗಸ್ತ ಮಹರ್ಷಿ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹೊಂಟಿದ್ರು.
ಹೌದು.
ಉತ್ತರ ದಿಕ್ಕಿಡಿದು ದಕ್ಷಿಣ ದಿಕ್ಕ, ಉತ್ತರ ದಿಶಾ ಹಿಡಿದು ದಕ್ಷಿಣ ದಿಶಾ ಸಂಚಾರ ಮಾಡ್ಕೋತ ಬರೋ ಸಮಯದಾಗ ಇದೇ ಪುಣ್ಯ ಭೂಮಿಯಲ್ಲಿ ಅಗಸ್ತ ಮಹರ್ಷಿಗಳು ಮಹಾಯಜ್ಞ ಮಾಡಿದ್ರು.
ಹೌದು.
ಆ ಯಜ್ಞದಾಗ ಒಂದು ಕುಂಭ ಹುಟ್ಟಿತು. ಆ ಕುಂಬಿನಿಂದ ಕುಂಬೇಶ್ವರ ತಿಳಿ ಜಗತ್ತದಾಗ ನಾಮಕರಣ ಆಯ್ತು. ಆ ಕುಂಬೇಶ್ವರ ಋಷಿಯಿಂದ ಈ ಪುಣ್ಯ ಕ್ಷೇತ್ರಕ್ಕೆ ಕುಂಬಾರಿ ಅಂತೇಳಿ ಜಗತ್ತಿನಾಗ ಹೆಸರು ಬಂತು.
ಹೌದು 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 ಹೌದು.
ಖರೆ ಇದು ಕುಸ್ತಿ ಹಗರಾಗಂಗಿಲ್ಲ ಇಲ್ಲಿ.
ಹಾ.
ಜ್ಞಾನದ ಜಗಳ, ಜ್ಞಾನದ ಕುಸ್ತಿ ಅದ ಇಲ್ಲಿ.
ಹೌದು.
ಇದು ಇಟ್ಟಕ್ಕೆ ಬಿಡಾವಿಲ್ಲ ನಾ ತಂಗಿ.
ಹಾ ಹಾ.
ಅಣ್ಣಗ ಬಂದ ಅವನು ಉತ್ತರ ಕೇಳಗತ್ತಿ ಸುಮ್ಮ ಹುಲಿ ಮನೆಗಿತ್ತು ಕಾಲು ಕೊಟ್ಟು ಎಬ್ಸಿದೆ ಅಂದ್ರೆ ಇದು ಕುತ್ತಿಗೆ ಹಿಡಿಲಾರ್ದೆ ಬಿಡ್ತದ ತಿಳ್ಕೊಂಡಿದ್ಯಾನು?
ಬಿಡಂಗಿಲ್ಲ.
ತಿಳ್ಕೊ ಹೇಳೋದದ.
ಹೌದು.
ಕುಂಬೇಶ್ವರದಿಂದ ಈ ಪುಣ್ಯ ಕ್ಷೇತ್ರಕ್ಕೆ ಕುಂಬಾರಿ ಅಂತೇಳಿ ಹೆಸರು ಬತ್ತು.
ಹೌದು.
ಕುಂಬಾರಿ ಅಂತೇಳಿ ಹೆಸರು ಬರೋಕ್ಕಿಂತ ಮುಂಚಿತವಾಗಿ ಈ ಊರಿಗೆ ಹೆಸರು ಏನಿತ್ತ ಹೇಳೋದು, ಈ ಊರಾಗ ಮಂಗಳಾರತಿ ಮಾಡೋದು.
ಹೌದು.
ಪಿಂಟು ಮಾಸ್ತರ್ನ ಮಾತಯ್ಯೋ ತಂಗಿ, ತಿಳ್ಕೋಬೇಕು.
ಹೌದು.
ಸುಮ್ ಸುಮ್ಮಕ್ಕೆ ಇದು ಮನಗಿತ್ರಿ ಕಾಲು ಕೊಟ್ಟ ಎಬ್ಸಿದೆ ಅಂದ್ರೆ ಬಿಡ್ತದತ್ತಿ ಇಲ್ಲಿ.
ಹೌದು. ಹಾ ಹಾ.
ನನ್ನ ಉತ್ತರ ನೀನು ಮೊದಲೇ ಹೇಳಿದ, ನನ್ನ ಮನೆಗೆ ಬಂದಿದ್ದೇವ, ಸುಮ್ಮ ನಾಲ್ಕು ಮಾತು ರುಚಿದಿಂದ ಮಾತಾಡಿ ಹೋದೆ ಅಂದ್ರೆ ಒಂದು ಸೀರೆ ಸಿಗುತ್ತಿತ್ತು.
ಹಾ.
ಹೌದಿಲ್ರಿ? ಬಂದಾಳ ಏನತ್ತಾಳ, ಇವ ಮುಂದ ಹಾಡವ ಉಂಡ್ಯಪ್ಪ ನೋಡು, ಮ್ಯಾಗ ಅಣ್ಣರೆತ್ತಿ ನಿನಗ ನಿನ್ನ ಅಣ್ಣನ ಹೆಸರು ಬರಲ್ಲ, ನಿನಗ ನಾಚಿಕೆರಿ ಬರಲ್ಲ.
ಹಾ. ಹಾ.
ಆ ಹಿಂದ ಹಾಡವ ಯಾರು?
ಕಿಚಡಿ ಅಪ್ಪತ್ತ.
ಇವ ಉಂಡ್ಯಪ್ಪ, ಅವ ಕಿಚಡಿ ಅಪ್ಪ.
ಹಾ, ಬರಬರ.
ನೋಡು ಚ ಇವೆಲ್ಲ ಎಲ್ಲಿ ನಿಮ್ಮ ಕರ್ನಾಟಕದಾಗ ಹುಟ್ಟಂಗೆ ಕಾಣಿಸ್ತಾವ ಮಾತುಗಳು ಇವು. ಏ ತಂಗಿ, ಆಗಲೇ ಹೇಳಿದಿಲ್ಲ ಯಾರಿಗೆ? ನಿಮ್ಮ ಹಿಂದೆ ಮಾತಾಡೋನಿಗೆ ಹೇಳಿದದ ಮಾತ ನಿನಗೆ ಪೆಟ್ಟು ಹತ್ತೆತ್ತು, ಅವನಿಗೆ ಮಾತಾಡಿದ ತಮ್ಮ ಅವ ಉಂಡ್ಯಪ್ಪ ಅಲ್ಲೋ.
ಹೌದು. ಅವ.
ತಿಳ್ಕೋರಿ ನೀವು, ನಾ ಹೇಳವ ಅಲ್ಲದು.
ಹಾ.
ಅದಕ್ಕೆ ಬಹಳ ಮಾತಾಡೋದು ಬೇಡ, ಯಾಕಂದ್ರ ಇದು ಬ್ರಹ್ಮ ವೇದಿಕೆ ಅದ.
ಹೌದು ಹೌದು.
ನನ್ನ ಕುಂಬಾರಿ ಗೇನಸಿದ್ಧ ಮತ್ತೆ ತುಳಿದದ ಪವಿತ್ರವಾದ ಜಾಗದ. ಎಷ್ಟು ಶಾಣತನದಿಂದ ಮಾತ ವಿಷಯ ಬದಲಾಸುತ್ತಾಳ ನೋಡ್ರಿ.
ಹೌದು.
ಏ ಅಣ್ಣ, ನಾ ರೆಬಕವ್ ಯಾಕಾಗಲ್ಯೋ, ನಾ ಗೊಬ್ಬ್ಯವ್ವ.
ಹಾ. ಗೋಬ್ಯವ್ವ.
ನಿನ್ನ ಗಂಡಗ ನೀ ಚಂದಾಗಿ ಇಟ್ಟಿದೆ ಅಂದ್ರೆ ಇದ್ಯಾಕೆ ಬರ್ತಿತ್ತ ಯವ್ವ?
ಹಾ.
ಆ ನಿನ್ನ ಗಂಡಗ ನೀ ಚಂದಾಗಿ ಅವ ಮೊದಲೇ ಹಿಂಗ ಅದಾನ ಅಂತೇಳಿ ತಿಳ್ಕೊಂಡು ಅಟ್ಟೆ ತಾಯಿ ಬಾಗಿದ್ರೆ ನಿಮಗೆ ಯಾಕಿದು ಯಾಳಿ ಬರ್ತಿತ್ತು?
ಹೌದು.
ಅದಕ್ಕೆ ಹೇಳಿದ ಗೊಬ್ಬ್ಯವ್ವ, ಇನ್ನು ಹೋಗೋದು ಹೈರಾಣ್ಯವ್ವ.
ಹಾ ಹಾ ಹಾ
ಹಾ, ಮಲಕಾರ ಸಿದ್ಧರ ಬಲಿ ಸಿಕ್ಕಿದೆ ಅಂದ್ರೆ ನೀ ಏನ ನಸ್ಕಿನ ನಾಲ್ಕಕ್ಕೆ ಧರ್ಮದ ಕಟ್ಟಿ ಮ್ಯಾಗ ನ್ಯಾಯ ಅದ ಯವ್ವ.
ಹೌದು.
ಹಾ, ಇಲ್ಲಿ ಗೇನಿಸಿದ್ದ ಮುತ್ಯಾನ ಕಮಿಟಿಯವರು ಬಾಬು ಮಾರಾಯವರು ಬಂದೆ ನ್ಯಾಯ ಯವ್ವ.
ಹೌದು.
ಅಲ್ಲಿತ್ತನ ನೀನು ಅವ್ವ, ನಾನು ಬವ್ವ.
ಹೌದು.
ಆ ಇದು ಮಲಕಾರ ಸಿದ್ಧಗ ಸುಮ್ಮ ಹೆಂಡ ಸಿದ್ಧರಲ್ಲಿ ಪುಂಡ ಪದವಿ ಅದ ತಂಗಿ ನನಗ.
ಒಳೆ ಕೂಡಿದ್ರಿ ನೀವು. ಹಾ ಹಾ ಹೌದು.
ಹನ್ನೆರಡು ಸಾವಿರ ದಂಡಿಗೆ ಹೊಡೆದು ಎಬಸ್ತಂದ್ರ ನಿನ್ನ ಗಂಡಗೆ ಎಬ್ಸಕ್ ಹೋತ ನಂದಿಲ್ಲತ್ತೆ ತಿಳ್ಕೊಂಡಿದ್ಯಾನು?
ಹಾ ಹಾ
ನಿನಗ ಮೊದಲೇ ಕೇಳಿದ.
ಹೌದು.
ಹರಿ ನಾಲ್ಕು ಗಂಟೆ ಟೈಮ್ ತನ ಧರ್ಮದ ಕಟ್ಟಿ ನೀ ಧರ್ಮರ ಮನೆ ಒಳಗ ಓಡಾಡಿ ಕಾರ್ಯ ಮಾಡ್ತಿದ್ದಿ. ಯಾಕ? ನನ್ನ ಅಣ್ಣ ನನ್ನ ಗಂಡಗೆ ಎಬಸ್ತನ ತಿಳಿ ಉಮ್ಯಾಧಾರದಿಂದ ಓಡಾಡಿ ಕಾರ್ಯ ಮಾಡ್ತಿದ್ದಿ.
ಹೌದು.
ಖರೆ ಯಾವಾಗ ತಟ್ಟಿನೊಳಗೆ ನಿನ್ನ ಗಂಡಗೆ ತಗೊಂಡು ಆ ಕಿಚ್ಚ ಮಾಡ್ಲಿಕ್ಕೆ ಅಗ್ನಿ ಕಾರ್ಯ ಕೂಡ್ಲಿಕ್ಕೆ ತಗೊಂಡು ಎತ್ತದ್ರು ಅವಾಗ ಗಾಬರಿಗೆ ಬಿದ್ದಿದಿ. ಅವ್ವ ಅಪ್ಪ ಅವಾಗ ಅನ್ಕೋತ ಕೂತಕ್ಕಿದ್ದಿ.
ಹೌದು ಹೌದು.
ಧರ್ಮದ ಕಟ್ಟಿ ಮೇಲೆ ಬಂದ ಬಳಕ ನಾನೂರ ಧರ್ಮರ ಧರ್ಮದ ಕಟ್ಟಿ ಮ್ಯಾಗ ನಸ್ಕಿನ ನಾಲ್ಕು ಗಂಟೆ ಟೈಮಿಗೆ ಅಲ್ಲಿ ನ್ಯಾಯ ಮಾಡ್ಲಿಕ್ಕೆ ನನಗ ತಂದು ನಿಂದಿರ್ಸದಾಕಿದ್ದಿ. ನಿನಗಲ್ಲೇ ಒಂದು ಮಾತು ಕೇಳಿದ ತಂಗಿ, ಹನ್ನೆರಡು ಸಾವಿರ ದಂಡಿಗೆ ಹೊಡೆದ ಎಬ್ಸಿದಂದ್ರ ನಿನ್ನ ಗಂಡಗ ಎಬಸಾರತ್ತೆ ತಿಳ್ಕೋಬೇಡ. ನಿನಗ ಜಗತ್ತದಾಗ ನನ್ನ ಜೊತೆ ಸಿದ್ಧಾಟಿಗೆ ಇಡುವಂತ ಒಂದು ಮುತ್ತಿನ ಚಾರ್ಜ್ ಬೇಕೋ ಏನೋ ನಿನ್ನ ಗಂಡ ಬೇಕಂತೇಳಿ ಕೇಳಿದ ತಂಗಿ, ನಾ ನಿನಗ ಕೇಳಿದ.
ಹೌದು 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 ಹೌದು.
ಅವಾಗ ನೀ ಏನಂದಿ? ಎಣ್ಣ, ಒಂದ ದಿವಸದ ಹುಟ್ಟ್ಯದಂದ್ರ ಸಹಿತದ ನನ್ನ ಗಂಡನ ಜೊತೆ ನಾನು ಅಗ್ನಿದೊಳಗ ಪ್ರವೇಶ ಮಾಡ್ತ ಜೀವಂತ ಸಮಾಧಿ ತಗೋತ ಖರೆ. ಸೂರ್ಯ ಚಂದ್ರ ಇರುವರೆಗೆ ನೆಲವಂದ ಗಂಗೆ ಹರಿವರೆಗೆ ಇದೇ ಏನ ಟೈಮ್ ನಾಲ್ಕು ಗಂಟೆ ಆಗ್ಯದ. ಪ್ರತಿ ಭಕ್ತರ ಮನೆ ತುಳಿದು ನಸ್ಕಿನ ನಾಲ್ಕು ಗಂಟೆ ಟೈಮಿಗೆ ಭಕ್ತರ ಮನೆ ಮುಂದೆ ಆಡುವಾಗ ನನ್ನ ಮುತ್ತಿನ ದಂಡಿ ಕಟ್ಕೊಂಡು ಆಡತ್ತೇಳಿ ಬೇಡದಕ್ಕೆ ನೀ ಇದ್ದೆ ಆಡದವ್ವ.
ಹೌದು ಹೌದು.
ಆ ಬೇಡದಕ್ಕೆ ನೀ ಇದ್ದೆ. ನಿನಗೆ ಮೊದಲು ಕೇಳಿದ ನಾನು ನಿನಗ ಮುತ್ತೈತನ ಚಾರ್ಜ್ ಬೇಕಾ ಏನ ನಿನ್ನ ಗಂಡ ಬೇಕ?
ಹೌದು.
ನೀ ಏನಂದಿ? ನನ್ನ ಮುತ್ತಿನ ದಂಡಿ ಕಟ್ಟಿಕೊಂಡು ಆಡಂದಿದೇವಾ. ಅದೇ ಸೂರ್ಯಚಂದ್ರ ಇರುವರೆಗೆ ನೆಲವೊಂದ ಗಂಗೆ ಹರಿವರೆಗೆ ಹಿಂಡು ಶುದ್ಧರಲ್ಲಿ ಪುಂಡ ನನ್ನ ಕೊಂತಿ ಕುಮಾರಿ ವೀರಮಲಕಾರ ಸಿದ್ಧ ಭಕ್ತರ ಮನೆ ಒಳಗ ಆಡ್ಬೇಕಂದ್ರ ತಾ ಮಕ ಕಟ್ಕೊಂಡು ಆಡ್ಬೇಕಂದ್ರ ತಂಗಿ ದಂಡಿ ಕಟ್ಕೊಂಡು ಜಗತ್ತಿನಾಗ ಮುತ್ತೈತನ ಎತ್ತಿ ಮೆರೆಸ್ತಾನ. ಇದಕ್ಕೆ ಸೌಭಾಗ್ಯ ಮತ್ತೊಂದು ಯಾವಾದ ಬೇಕ ನಿನಗ?
ಹೌದು.
ಆ ಹೇಳ್ತ ಕೇಳು.
ಹಾ ಹಾ
ಶ್ರೀಕೃಷ್ಣ ಪರಮಾತ್ಮಗ ಸುಭದ್ರ ಮಾಯಾದ ತಂಗಿದ್ದಳ ಕರೆ.
ಹೌದು.
ಕೃಷ್ಣ ಬಲರಾಮಗ ಸುಭದ್ರ ಒಬ್ಬಕ್ಕಿನ ತಂಗಿದ್ದಳು ಕರೆ.
ಹೌದು.
ಖರೆ ಕೃಷ್ಣ ಸುಭದ್ರನ ಮ್ಯಾಗ ಅಟ್ಟ ಕಾಳಜಿ ಮಾಡಿಲ್ಲ, ದ್ರೌಪದಿ ಮ್ಯಾಗ ಅಟ್ಟ ಕಾಳಜಿ ಮಾಡ್ಯಾನ.
ಹೌದು ಹೌದು ಹೌದು.
ಅದರಂತೆ ಆಳಗಿ ಪಿಂಟು ಮಾಸ್ತರ ತನ್ನ ತಂಗಿಗೆ ಕಾಳಜಿ ಮಾಡಿಲ್ಲ ಹಡದವ, ಮುಗಳಾಳ ತಂಗಿಗೆ ಕಾಳಜಿ ಮಾಡ್ಯಾನ. ಎಚ್ಚರ್ಲಿ ಮಾತಾಡ ನನ್ನವ್ವ.
ಹಾ ಹಾ
ಆ ಎಚ್ಚರ್ಲಿ ಮಾತಾಡು.
ಹೌದು.
ಸ್ವಂತ ತಂಗಿ ಕಿತ್ತ ಜಗತ್ತದಾಗ ನಿನಗ ಎತ್ತಿ ಮೆರೆಸಲಗತ್ತಿದಂದ್ರ ಇದು ಕೃಷ್ಣ ಸುಭದ್ರಾಗ ಬಿಟ್ಟು ದ್ರೌಪದಿಗೆ ಹ್ಯಾಂಗ ಮಾಯಾ ಪ್ರೀತಿಯಿಂದ ತಂಗಿಗೆ ಅಕೃತ್ಯದಿಂದ ನನ್ನ ತಂಗಿ ತಿಳಿ ತಿಳಿದಾನ, ಹಂಗ ನಾ ನಿನಗ ತಂಗಿ ತಿಳಿ ತಿಳಿದಿದ ತಂಗಿ.
ಹೌದು.
ಇಲ್ಲಿ ಉಂಡ್ಯಪ್ಪ ಅನ್ನೋದು ಮಾತು ಬರಬಾರದು.
ಹೌದು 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 ಹೌದು.
ಹಾ, ಯಾಕಂದ್ರ ಇದು ಬ್ರಹ್ಮ ವೇದಿಕೆಯದ, ನೀ ಒಳ್ಳೆ ಕಲಾವಿದೆ ಇದ್ದಿ ತಂಗಿ, ನೀ ಅದು ಮಾತು ಅಂದಾಕೆ ಅಲ್ಲ ಖರೆ. ನಿನ್ನ ಸಂಘದಾಗ ಒಬ್ಬ ಹದಗೆಟ್ಟದ ಅಂದ್ರ ಇಡೀ ನಿನ್ನ ಸಂಘ ಹಾಳ ಮಾಡ್ತಾನ. ಎಚ್ಚರ್ಲಿ ಅವರಿಗೆ ನಿನ್ನ ಹಿಡಿತದೊಳಗೆ ಇಟ್ಟುಕೋ ತಂಗಿ, ಇಲ್ಲಾದ್ರ ಮನುಷ್ಯಗೆ ಬಂದಂಗ ಕುಣಿತಾರ.
ಹೌದು ಹೌದು.
ಅದಕ್ಕೆ ಬಂಧುಗಳೇ, ಅನುಭಾವದಿಂದ ವಿಷಯಗಳ ನಡೆದಾದ ಒಂದು ದೇವರ, ಇನ್ನೊಂದು ದೈತ.
ಹೌದು.
ಹೌದಲ್ಲ?
ಹೌದು.
ಮತ್ತು ನಾನಿಂದ ತಪ ಮಾಡಿ ತಪ ಮಾಡಿನೇ ಉರಿನೇತ ಉರಿಗಣ್ಣ ತೋಂಡವ ಇದ್ದ.
ಹೌದು.
ಹೌದಲ್ಲ?
ಹಾ ಹಾ.
ಉರಿ ಹಸ್ತ ಪಡ್ಕೊಂಡವನೇ ಇದ್ದ.
ಹೌದು.
ಸುಮ್ ಸುಮ್ಕೆ ಫಿರ್ಯಾದಿ ಮಾಡದಿ ನೀನೇ. ಪಾರ್ವತಿ ದೇವಿ ಮ್ಯಾಗ ಮನಸ್ಸು ಮಾಡಿ ಅಂತ ಅಲ್ಯಾನು ಪಾರ್ವತಿ ಮ್ಯಾಗ ಮನಸ್ಸು ಮಾಡಿಲ್ಲ ಭಸ್ಮಾಸುರ.
ಹಾ ಹಾ.
ವಿಷ್ಣು ಮೋಹಿನಿ ಆಗಿನೇ ಬಂದು ಸುಮ್ಮ ಅವನ ಮುಂದಿಂದ ಹೈದೈದು ಹೋಗಿ ಅವನ ಮನಸ್ಸು ಸೆಳೆದಕ್ಕಿದ್ದಿ ನೀನೇ ಮಾಡಿದಿ ಇದು ನಾಟಕ.
ಹೌದು.
ಇದ್ಯಾಕೆ ಮಾಡ್ಬೇಕು ನೀ? ಸುಮಾರಲ್ಲ ನೀ ಮತ್ತ.
ಹಾ ಹಾ.
ಉರಿ ಹಸ್ತ ಕೊಟ್ಟವನು ನೀನೇ, ಹೊಳ್ಳಿ ಅವನಿಗೆ ಸುಟ್ಟವನು ನೀನೇ ಅಂದ್ರೆ ಎಷ್ಟು ಸುಮಾರು ಇದ್ದಿರ್ಬೇಕು ನೀ.
ಹೌದು.
ಅದು ಬಿಡು, ರಾವಣ ಭಕ್ತಿವಾನ.
ಹೌದು.
ರಾವಣ ದೈತ್ಯದಾನ, ರಾಕ್ಷಸ ಕುಲದಾಗ ಹುಟ್ಟದವದಾನ, ಭಕ್ತಿವಾನದಾನ.
ಹೌದು. ಹೌದು.
ತಾಯಿಗೆ ಕೈಕಾಶಿಗಾಗಿ ಪರಮಾತ್ಮನ ಕೈಲಿ ಆತ್ಮ ಲಿಂಗ ಪಡ್ಕೊಂಡು ತಗೊಂಡ ಮನೆಗೆ ಹೋಗುವಾಗ ಗಣಪತಿಗೆ ದನ ಕೈಯ ಹುಡುಗ ಮಾಡಿ ಇವನಿಗೆ ಮಾಯಾದ ಆಟ ಮಾಡಿ ಅವನ ಕೈಯಾಗ ಲಿಂಗ ತೆಳಗ ಇಟ್ಟವರು ನೀವೇರೋ ಮೋಸಗಾತ್ರಿಯ.
ಹಾ.
ಯಾರು? ದೇವರೇ. ಮ ಯಾರು ದೊಡ್ಡವ್ರಿ? ನಿಮ್ಮಂಗಂತೂ ಮೋಸ ಮಾಡಿಲ್ಲಲ್ಲ ನಾವು.
ಹೌದು.
ದನ ಕೈಯ ಹುಡುಗಾಗಿ ಯಾಕೆ ಬಂದಿ? ನಿನ್ನ ನಿಜ ರೂಪ ತೋರಿಸ್ಬೇಕಾಗಿತ್ತು.
ಹೌದು.
ಇದು ಬಿಡು, ಇನ್ನೊಂದು ಮಾತು ಕೇಳ್ತ ನಿನಗ. ಯಾವ ದೇವಲೋಕದಾಗ ಅಮರಾವತಿ ಪಟ್ಟಣ ಅಂತೇಳಿ ಇಂದ್ರಲೋಕಿತ್ತು.
ಹೌದು. ಹೌದು.
ಅಮರಾವತಿ ಪಟ್ಟಣ ಇಂದ್ರಲೋಕದ ಅಧಿಪತಿ ರಾಜ ಯಾರು?
ಯಾರು?
ಇಂದ್ರದೇವ. ಇಂದ್ರ ರಾಜಾದಾನ ಇಂದ್ರಲೋಕದಲ್ಲಿ.
ಹೌದು.
ಭೂಲೋಕದಲ್ಲಿದ್ದಂತ ಗೌತಮ ಋಷಿಯ ಮಡದಿ ಅಹಿಲ ತ್ರಿಪುರ ಸುಂದರಿ ಇದ್ದಳು.
ಹೌದು ಹೌದು ಹೌದು.
ನಿನ್ನ ಆಸ್ಥಾನದೊಳಗ ರಂಭ ಹಾಳ, ಉರ್ವಶಾಳ, ಮೇನಕಾದಾಳ, ತಿಲೋತ್ತಮ ಹಾಳ, ಉರ್ಮಿಳ ಹಾಳ ಇವರೆಲ್ಲರೇ ಆಧಾರ.
ಹೌದು.
ಆದರೂ ಗೌತಮನ ಹೆಂಡತಿ ಮ್ಯಾಗ ಮನಸ್ಸು ಮಾಡಿ ನಾಲ್ಕಾಗೋಕ್ಕಿಂತ ಮುಂಚಿತವಾಗಿ ಕೋಳೆಯಾಗಿ ಕೂಗಿ ಗೌತಮಗ ಹೊಳಿ ನೀರು ತರ್ಲಕ್ ಹಚ್ಚಿ ನೀ ಗೌತಮನ ರೂಪ ತೊಟ್ಟು ಅಂತ ಪವಿತ್ರವಾದಂತ ಋಷಿ ಹೆಂಡತಿಗೆ ಕೂಡಿ ಕೆಟ್ಟಿದೆಲ್ಲೋ ಮಹಾಮುರುಕ.
ಹಾ.
ನಾ ದೊಡ್ಡವ, ನೀ ಇಲ್ಲ. ಈಗ ನಿನಗೆ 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 ಹೆಡಗುಡಿ ಕಟ್ಟವ ನೀನ.
ಹೌದು.
ನೀ ದೇವರಿದ್ರೆ ನಿನ್ನ ಮನ್ಯಾಗಿರು, ಖರೆ ನನ್ನ ಪಾಲಿಗೆ ನಾ ಯಾರು? ನಾ ದೈತನೇ.
ಹೌದು.
ಹೌದಿಲ್ಲ?
ಹೌದು.
ನಿನ್ನ ತಾಕತ್ತು ಹೆಚ್ಚಾಗ್ತದ ಏನೋ ನನ್ನ ತಾಕತ್ತು ಹೆಚ್ಚಾಗ್ತದ ನೋಡು ನಾನು ಇಲ್ಲಿ.
ಹೌದು.
ಖರೆ ಏನು ಮಾಡೋದು, ಟೈಮ್ ಕಮ್ಮ ಬೀಳ್ತದ.
ಹಾ ಹಾ.
ಖರೆ ಬಂದಾಳ ಬಂದಾಳ ಗುಬ್ಬ್ಯಾವ.
ಹೌದು.
ಖರೆ ಜಗಳಿಗೆ ನಿತ್ತಾಳ.
ಹಾ ಹಾ ಹಾ.
ಆ ಗುಬ್ಬ್ಯಾವ ಜಗಳಿಗೆ ನಿತ್ತಾಳ.
ಹೌದು.
ಖರೆ ಗುಬ್ಬ್ಯಾವ ದಂಡಿ ಕಟ್ಟಿ ಆಡತ ಗುಬ್ಬ್ಯಾವ.
ಹೌದು.
ಹಾ, ಇದು ತರ ಕಿಡ್ದು ಮಾತಾಡ ನನ್ನವ್ವ.
ಹಾ ಹಾ.
ಅದಕ್ಕೆ ಬಹಳ ಮಾತಾಡದ ಬ್ಯಾಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಗುಬ್ಬ್ಯಾವಗ ಪಾಳಿ ಹೋಗುತ್ತದ. ಏನೋ ಗುಬ್ಬ್ಯಾವ ಧರ್ಮರ ಮನೆ ಒಳಗ ಆನಂದದಿಂದ ಏನ ದುಡುಕಿ ಮಾಡ್ತಾಳ, ಏನ ಮತ್ತೆ ಯಾರ ಬಲಿ ಯಾನ ಫಿರ್ಯಾದಿ ಹೇಳ್ತಾಳ ತಿಳಿತದ ಈಗ.
ಹೌದು ಹೌದು.
ಅದಕ್ಕೆ ನಾ ಏನು ಮಾತು ಕೇಳಿದ, ಇಲ್ಲಿ ಸಿದ್ಧಡಿಗೆ ಪ್ರಶ್ನೆ ಅಂತೂ ಏನು ನಿಂದು ನಡೆದಿಲ್ಲ ನಂದು ನಡೆದಿಲ್ಲ.
ಹೌದು.
ನನಗೇನು ಕೇಳಿದಿ, ಕುಂಬಾರಿ ಅಂತೇಳಿ ನಾಮಕರಣ ಆಗ್ಬೇಕಂದ್ರೆ ಏನು ಕಾರಣ ಅಂದಿದಿ? ಆ ಅಗಸ್ತ್ಯ ಮಹರ್ಷಿಯನ್ನು ಮಹಾಯಜ್ಞದಲ್ಲಿ ಆ ಕುಂಭ ನಿರ್ಮಾಣ ಆದ ಬಳಿಕ ಅದರಿಂದ ಕುಂಬೇಶ್ವರ ಹುಟ್ಟಿ ಬಂದ. ಅದೇ ಕುಂಬೇಶ್ವರನಿಂದ ಈ ಗ್ರಾಮಕ್ಕೆ ಕುಂಬಾರಿ ಅಂತೇಳಿ ನಾಮಕರಣ ಆಗ್ಯದ. ಕುಂಬಾರಿ ಅಂತೇಳಿ ನಾಮಕರಣ ಆಗೋಕ್ಕಿಂತ ಮುಂಚಿತವಾಗಿ ಈ ಊರಿಗೆ ಹೆಸರು ಏನು ಮುಂದಿನ ಸಂಧಿಗೆ ಬಿಡುಗಡೆ ಆಗಬೇಕು.
ಹೌದು ಹೌದು.
ಮುಂದಿನ ಸಂಧಿಗೆ ಬಿಡುಗಡೆ ಆಗುತ್ತದದು. ಅದಕ್ಕೆ ಬಹಳ ಮಾತಾಡಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಆ ಗುಬ್ಬ್ಯಾವಗ ಪಾಳಿ ಹೋಗ್ಕದ. ಆ ಗುಬ್ಬ್ಯಾವ ಏನೇನು ಮಾತಾಡ್ತಾಳ ನೋಡು ಅನ್ನೋದು ಒಂದು ಸಂಕಲ್ಪಗಳನ್ನು ಇಟ್ಟುಕೊಂಡು ಈ ಒಂದು ಅನುಭವ ವಿಷಯಗಳನ್ನು ಹಾಡಿ ಹೇಳೋದದ.
ಹೌದು.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು.